Audio Jungle.
suddi sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ನಗರದ 2ನೇ ಮತ್ತು 11ನೇ ವಾರ್ಡಿನ ನಿವಾಸಿಗಳು ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಖಾಲಿ ಬಿಂದಿಗೆಗಳನ್ನು ಹಿಡಿದು ನಗರಸಭೆ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಮಾತನಾಡಿ, ಕಳೆದ 3-4 ತಿಂಗಳಿಂದ ನಮ್ಮ ವಾರ್ಡುಗಳಿಗೆ ನೀರಿನ ಸರಬರಾಜು ಮಾಡುತ್ತಿಲ್ಲ. ಈ ಭಾಗದ 150 ಮನೆಗಳಿಗೆ ನಗರಸಭೆ ಕೇವಲ ಒಂದು ದಿನಕ್ಕೆ ಒಂದು ಟ್ಯಾಂಕರ್ ನೀರು ಕಳಿಸಿ ಸುಮ್ಮನಾಗುತ್ತಿದ್ದಾರೆ. ನೀರಿಲ್ಲದೆ ನಮ್ಮ ಗೋಳು ಹೇಳತೀರದಾಗಿದೆ. ಇನ್ನು ಖಾಸಗಿ ನೀರಿನ ಟ್ಯಾಂಕರ್ನಿಂದ ನೀರು ಹಾಕಿಸಿಕೊಳ್ಳಲು 400 ರೂಪಾಯಿಗಳನ್ನು ನೀಡಬೇಕಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ವಾರ್ಡಿನ ನಿವಾಸಿಗಳು ನಗರಸಭೆ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕಿದ್ದರು. ಪ್ರತಿಭಟನಾ ವಿಷಯ ತಿಳಿದು ವಾರ್ಡಿನ ನಗರಸಭೆ ಸದಸ್ಯೆ ಪದ್ಮಾವತಮ್ಮ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ನೀರಿನ ಸಮಸ್ಯೆ ಬಗೆಹರಿಸಲು ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ ನಂತರ ಜನರು ಪ್ರತಿಭಟನೆಯನ್ನು ಹಿಂಪಡೆದರು. ಪ್ರತಿಭಟನೆಯಲ್ಲಿ ನಾಗರಾಜಪ್ಪ, ವಿನಯ್, ಸುನಂದಮ್ಮ, ಉಮಾವತಿ, ರಮೇಶ್ ಬಾಬು, ವೆಂಕಟೇಶ್ ರೆಡ್ಡಿ, ದಯಾನಂದ, ಜಯಮ್ಮ, ಸುನೀತಾ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು.